ಕ್ಷುಲ್ಲಕ ಕಾರಣಕ್ಕೆ ಜಗಳ ತೆಗೆದು ಮನುಷ್ಯನ ಪ್ರಾಣ ತೆಗೆಯುವ ಮಟ್ಟಿಗೆ ಇಂದಿನ ಯುವಕರು ಇಳಿದಿರುವುದು ಆತಂಕಕಾರಿ ಬೆಳವಣಿಗೆಯಾಗಿದೆ. ಹೌದು ವೀಕ್ಷಕರೇ, ಬೆಳಗಾವಿ ತಾಲೂಕಿನ ಗೋಡಗನಟ್ಟಿ ಗ್ರಾಮದಲ್ಲಿ ಕೇವಲ 2 ಸಿಗರೇಟ್ ಮತ್ತು ನೀರಿನ ಬಾಟಲಿಯ ಹಣ ಕೇಳಿದ್ದಕ್ಕಾಗಿ ಪಾನ್ ಶಾಪ್ ಮಾಲೀಕನನ್ನೇ ಯುವಕರ ತಂಡವೊಂದು ಬರ್ಬರವಾಗಿ ಕೊಲೆ ಮಾಡಿದ ಘಟನೆ ನಡೆದಿದೆ.
ಸರ್ ಹೇಳ್ರಿ ಸರ್, ಏನಾಗಿದೆ?
ಬುಡ್ಕೆನಟ್ಟೆ ಊರಾಗ ಯಲ್ಲಪ್ಪ ದುರ್ಗಪ್ಪ ನಾಯ್ಕ ಅಂತ ಹೇಳಿ ರಾತ್ರಿ 12:30 ಗಂಟೆ ಮಟ್ಟ ಅವರ ಜಾತ್ರೆ ಮುದುಗ ದಡ್ಡಿ ಮುದುಗ ಜಾತ್ರೆ ಇರೋದ್ರಿಂದ ರಾತ್ರಿ ಅಂಗಡಿ ಚಾಲು ಇತ್ತು. ಕಡೋಲಿ ಹುಡುಗರ ಜಾತ್ರೆಗೆ ಹೋಗಿ ಬಂದ ರಾತ್ರಿ ಸಿಗರೇಟ ಮತ್ತು ನೀರು ತಗೊಂಡ ರೊಕ್ಕ ಕೊಡಂದ್ರೆ ರೊಕ್ಕ ಕೇಳ್ತಿ ಅಂತ ಹೇಳಿ ರೊಕ್ಕ ಕೊಡಕ್ಕೆ ತಯಾರಿಲ್ಲ. ರೊಕ್ಕ ಕೊಡ್ದತ್ತ ನಂಗೆ ಗೆಳೆ ಆಗೈತಿ, ಮನೆಗೆ ಹೋಗ್ತೇನೆ, ಮತ್ತು ನಾನು ಊಟ ಮಾಡಬೇಕು, ಮತ್ತು ನಂಗೆ ದುಡ್ಡು ಕೊಡ್ರಿ ನಾ ಹೋಗ್ತೇನೆ ಅಂತ ಹೇಳ್ದ. ಇಲ್ಲ ಹೆಂಗೆ ಹೋಗ್ತೀವಿ ಹೋಗತ್ತೆ ಹೇಳಿ ದುಂಬಡಿ ಮಾಡಿ ಅಂಗಡಿ ಚಾವಿ ಕಸ್ಕೊಂಡ್ಬಿಟ್ರು. ಚಾವಿ ಕಸ್ಕೊಂಡ್ಬಿಟ್ಟ ತಕ್ಷಣ ಅವ ಹಿಂದಿಂದ ಚಾವಿ ಕಸ್ಕೊರತಾನ, ಚಾವಿ ಇವ್ ಕಸ್ಕೊರಕ್ಕೆ ಹೋಗಿ ಅವ್ರಿಗೆ ಬಾಯಾಗ ಬಾಯಾಗೆ ಹಿಂದಿಂದ ಅವ್ರನ್ನ ಇಬ್ಬರು ಒದ್ಯಾಕೆ ಚಾಲು ಮಾಡಿಬಿಟ್ರು. ಮತ್ತು ಮುಂದೊಬ್ಬ ಹಿಡ್ಕೊಂಡ್ಬಿಟ್ಟ, ಮತ್ತೊಬ್ಬ ಬಿಡ್ಸತ್ತಿದ್ದ. ಹಿಂಗೆ 4 ಜನ ಕೂಡಿ ರಾತ್ರಿ 12:30ದಿಂದ 1:45 ಮಟ ಅವನ ನಾವು ಎದ್ದು ಬರೋ ಮಟ ಅಲ್ಲೇ ಬಾಜುಕ್ ಯಲ್ಲಪ್ಪ ನಾಗಪ್ಪ ಮರ್ಕಟ್ಟೆ ಅಂತೇಳಿ ಒಬ್ಬ ನಮ್ಮ ರಿಲೇಟಿವ್ ಅಂಗಡಿಗೆ ಹೋಗಿ ಕೂತಿದ್ದ. ಅವ ಹೋಗಿ ನಮ್ಮನ್ನ ಅಲ್ಲೇ ಬಾಜುಕ್ ಮನೆ ಇರೋದಕ್ಕೆ ಹೋಗಿ ಕರ್ಕೊಂಬರೋ ಮಟ ಅವನ್ನೆಲ್ಲ ಭಾಳಷ್ಟು ಬಡ್ದಿರೋ, ಅವು ಎಲ್ಲ ಗುಪ್ತ ಗಾಯ ಆಗಿದಾವೆ. ಗಾಯ ಆದ ತಕ್ಷಣ ನಾವು ಬಂದು ಯಾಕೆ ಜಗಳ ಆಡತ್ತಿತ್ತು ಎಲ್ಲ ಕೇಳಿ ಇದರಿಂದ ಅವರೆಲ್ಲ ಹಿಡ್ಕೊಂಡು ಒಂದು ಇಬ್ಬರು ಓಡಿ ಹೋಗಿಬಿಟ್ರೆ. ಒಂದು ಟಾಟಾ ಮ್ಯಾಜಿಕ್ ಇತ್ತು, ಅದ್ರಾಗ 7-8 ಜನ ಇದ್ರು ಅವ್ರ. ಅದ್ರಾಗ ಒಂದು ಇಬ್ಬರು ಓಡಿ ಹೋಗಿಬಿಟ್ರು, ಒಂದು ಇಬ್ಬರು ಸಿಕ್ಕರು. ಆ ಇಬ್ಬರು ಸಿಕ್ಕ ತಕ್ಷಣ ಆ ಇಬ್ಬರನ್ನು ಹಿಡ್ಕೊಂಡು ನೀವು ಯಾವ ಊರಾರ ಅಂದ್ರೆ ಕಡೋಲ್ಯಾರ ಅಂದ್ರೆ ಕಡೋಲ್ಯಾರ ಯಾಕೆ ಜಗಳ ಮಾಡತ್ತೀರಿ, ನಾವೆಲ್ಲ ಪರಿಚಯದಾರ, ಇಂಥದ್ದು ಯಾಕೆ ಮಾಡತ್ತೀರಿ, ನಮ್ಮವ ಏನು ಮಾಡಿದಾನ ಅಂದ್ರೆ ಏನಿಲ್ಲ ಹೇಳಲಿಲ್ಲ. ಲಾಸ್ಟ್ ಜೋರು ಮಾಡತ್ತಿರು. ಆದ್ರೆ ನಾವು ಒಂದು 2 ಪೇಟ ಅವ್ರ ಹಿಂಗೆ ದುಂಬಡಿ ಆತು. ಆದ ತಕ್ಷಣ ಲಾಸ್ಟ್ ಅವ್ರನ್ನ ಹಿಡ್ಕೊಂಡು ನೀವು ಯಾವ ಅನ್ನೋದು ಫೋಟೋ ಮತ್ತು ಅವ್ರ ಗಾಡಿದ ನಂಬರ ಫೋಟೋ ತಕ್ಕೊಂಡು ಮತ್ತು ಅವ್ರನ್ನ ಬೆಳಗ್ಗೆ ನೋಡಕ್ಕೆ ಬರ್ತೈತೆ. ನಮ್ಮ ತಮ್ಮಗೆ ಸೀರಿಯಸ್ ಆತಲ್ಲ. ಆವಾಗ ಸೀರಿಯಸ್ ಆದ ತಕ್ಷಣ ನಮ್ಮ ತಮ್ಮನ ನೋಡಕ್ಕೆ ಬಂದಿದ್ಬಿಟ್ಟು ನಾವು, ಯಾಕಂದ್ರೆ ಎದಿಗೆ ಮತ್ತು ಅವು ಎಲ್ಲ ಹೊಟ್ಟಿಗೆ ಅದು ಎಲ್ಲ ಮರ್ಮಂಗ್ ಜಾಕೆಲ್ಲ ಒದ್ದಿರ ಅನ್ನೋದು.
ಹಾಕಿದ್ರೆ ಚಾಕು ಅದು ಹಾಕಿದ್ರು ಏನು?
ಚಾಕು ಅದು ಏನಿಲ್ಲ, ಕೈಲೇನು ಬಡ್ದಾರ.
ಕೈಲೇನ ಬಡ್ತಾರೆ.
ಹಾಂ, ಚಾಕು ಅದೇನಿಲ್ಲ, ಕೈಲೇನು ಬಡ್ದಾರ. ಮತ್ತು ಅದು ಹೊಟ್ಟೆ ಒಳಗೆಲ್ಲ ಗುಪ್ತ ಪಟ್ಟೈತಿ. ಇದ್ರಿಂದ ಅವ್ರಿಗೆ ಆಗ ನಾವು ದವಾಖಾನೆಗೆ ಹೋದೆವು. ಅಲ್ಲೇ ಕುರಿಯಾಳದಾಗ ಸಚಿನ್ ದಬಾಲಿ ಅಂತ ಒಬ್ಬ ಡಾಕ್ಟ್ರ್ ಅದಾನ, ಅಲ್ಲಿ ಹೋದು ಅವನಕತ್ತ ಸೀರಿಯಸ್ ಐತಿದ, ಇಲ್ಲಿ ಕೇಲಿಗೆ ಓದ್ಬಿಡ್ತೀವಿ. ಅದು ಕೇಲಿಗೆ ಬರುವಾಗ ಹಾದಿ ಒಳಗೆ ತಿರ್ಕೊಂಬಿಟ್ಟ. ಕೇಲಿಯಾಗ ಬಂದು ಚೆಕ್ ಮಾಡಿದಾಗ ತಿರ್ಕೊಂಡ್ ಅರ್ಥ ಹೇಳ್ಬಿಟ್ರು.
ಸರ್, ಬರೀ ಒಂದು ಸಿಗರೇಟ್ಗಾಗಿ ಇಷ್ಟೆಲ್ಲ?
ಹಾಂ, ಒಂದು 4-5 ಸಿಗರೇಟ್ ತೊಗೊಂದಿರ, ಒಂದು 2 ನೀರು ಬಾಟಲ್ ತೊಗೊಂದಿರಿ ಇಷ್ಟ.
ದುಡ್ಡು ಕೊಟ್ಟಿಲ್ಲ?
ದುಡ್ಡು ಕೊಟ್ಟಿಲ್ಲ.
ದ್ವೇಷ ಅಂತ?
ಏ ಇಲ್ಲ, ದೋಷ ಪೇಷ ಅವ್ರು ನಮ್ಗೆ ಪರಿಚಯ ಖರೆ, ಅಂಥದ್ದೇನಿಲ್ಲ.
ಏನಿಲ್ಲ?
ಇಲ್ಲ ಇಲ್ಲ.
ಬರೀ ಒಂದು ಸಿಗರೇಟ್.
ಕುಡ್ದಿರ ಏನಿಲ್ಲ, ನಮ್ಗೆ ದುಂಬಡ್ಯಾಗ ಅಟ್ಟೇನು ಗೊತ್ತಾಗಿಲ್ಲ.
ಈಗ ನಿಮ್ಮ ತಮ್ಮಾರು ಏನು ಕೆಲಸ ಮಾಡ್ತಿದ್ದಾರೆ?
ನಮ್ಮ ತಮ್ಮ ಕಿರಾಣಿ ಅಂಗಡಿ ನಡೆಸ್ತಾನೆ ರೀ.
ಹೌದು.
ಕಿರಾಣಿ ಅಂಗಡಿಗೆ ಸಂತೆ ಸಂಬಂಧ ಆಯ್ತಾ?
ಕಿರಾಣಿ ಅಂಗಡಿ ಅಷ್ಟೇ ನಡೆಸ್ತಾನೆ ನಾವು.
ಹಾಂ ಹಾಂ.
ಸಿಗರೇಟ್ ದುಡ್ಡು ಕೊಡಂಗಿಲ್ಲ ಅಂತ ಹೇಳಿ.
ದಿಸ್ದು ಕೊಟ್ಟಿದ್ದು ಸರ್ ಸಿಗರೇಟ್.
ಹಾಂ, ಅದೇ ಅವ್ರು ದುಡ್ಡು ಕೊಡಲ್ಲ. ಅವ್ರು ದುಡ್ಡು.
ಹಾಂ, ಸಿಗರೇಟ್ ಕೊಟ್ಟಿದ್ದ, ದುಡ್ಡು ಕೊಟ್ಟು ಕೊಡೋದಾಗೋತ್ಲೆ ಇವ್ರಿಗೆ ಅವ್ರಿಗೆ ಹಾಗೆ ಅದು ಹೆಚ್ಚಾಗಿಬಿಡ್ತು.
ಹಾಂ. ಅವಾಗ.
ಹಿಂಗಾತು. ಮತ್ತು ರಾತ್ರಿ ಆಟ ಹೇಳಕ್ಕೆ ನಾವು ಅಲ್ಲಿ ಯಾರು ಇದ್ದಿಲ್ಲ.
ಹೌದು.
ಏನರ ಜಗಳ ಥರ ಬಿಡಿಸ್ಕೋಬೇಕಂದ್ರೆ ಅವ್ನು ಮುದುಕಿದ್ದಾಗ್ರೆ ಅವನು ಬಡ್ದಾರಂತ ನುಗ್ಗಿಸ್ಬಿಟ್ರು. 12:30.
ರಾತ್ರಿ.
ಹಾಂ, ರಾತ್ರಿ.
ನಿಮ್ಮ ಹೆಸರು?
ನಿಮ್ಮ ಹೆಸರು?
ನಮ್ಮ ಹೆಸರು ನಿಂಗಪ್ಪ ನಾಯ್ಕ ಅಂತ, ಅವ್ರ ಅಣ್ಣನ.
ಗೋಡ್ಗನಟ್ಟಿ ಗ್ರಾಮದ ಯಲ್ಲಪ್ಪ ನಾಯಕ ವಯಸ್ಸು 48 ಕೊಲೆಯಾದ ದುರ್ದೈವಿ. ಗ್ರಾಮದಲ್ಲಿ ಜಾತ್ರೆ ನಡೆಯುತ್ತಿದ್ದ ಹಿನ್ನೆಲೆಯಲ್ಲಿ ಸುತ್ತಮುತ್ತ ಗ್ರಾಮದ ಜನರು ಆಗಮಿಸಿದ್ರು. ಇದೇ ವೇಳೆ ಜಾತ್ರೆ ಮುಗಿಸಿ ರಾತ್ರಿ ಮನೆಗೆ ವಾಪಸ್ಸು ಹೋಗುತ್ತಿದ್ದ ನಾಲ್ವರು ಯುವಕರು ಮಾರ್ಗದ ಮಧ್ಯದಲ್ಲಿ ಯಲ್ಲಪ್ಪ ಅವರ ಪಾನ್ ಶಾಪ್ ಬಳಿ ನಿಂತಿದ್ದಾರೆ. ಅಂಗಡಿಯಿಂದ ಸಿಗರೇಟ್ ಮತ್ತು ನೀರಿನ ಬಾಟಲ್ಗಳನ್ನ ಪಡೆದ ಯುವಕರು ಹಣ ನೀಡದೆ ಅಲ್ಲಿಂದ ಹೊರಡಲು ಮುಂದಾಗಿದ್ದಾರೆ. ಯುವಕರು ಹಣ ನೀಡದೆ ಹೋಗುತ್ತಿದ್ದನ್ನ ಗಮನಿಸಿದ ಯಲ್ಲಪ್ಪ ತೆಗೆದುಕೊಂಡ ವಸ್ತುಗಳಿಗೆ ಹಣ ಕೊಡಿ ಎಂದು ಕೇಳಿದ್ದಾರೆ. ಇದರಿಂದ ಕೆರಳಿದ ಯುವಕರು ಯಲ್ಲಪ್ಪ ಅವರೊಂದಿಗೆ ಜಗಳಕ್ಕಿಳಿದು ಅವಾಚಕವಾಗಿ ನಿಂದಿಸಿದ್ದಾರೆ. ಮಾತಿಗೆ ಮಾತು ಬೆಳೆದು ನಾಲ್ವರು ಯುವಕರು ಸೇರಿ ಯಲ್ಲಪ್ಪ ಅವರ ಮೇಲೆ ತೀವ್ರವಾಗಿ ಹಲ್ಲೆ ನಡೆಸಿದ್ದಾರೆ. ಹಲ್ಲೆಯ ತೀವ್ರತೆಗೆ ಯಲ್ಲಪ್ಪ ಅವರು ಗಂಭೀರವಾಗಿ ಗಾಯಗೊಂಡು ಸ್ಥಳದಲ್ಲಿ ಕುಸಿದು ಬಿದ್ದಿದ್ದಾರೆ.
ಅವ್ರ ಜಾತ್ರೆ ಮುಗಿಸ್ಕೊಂಡ ಕುಡ್ದು ಫುಲ್ ಟೈಟಾಗಿ ಬಂದಿರ್ರಿ. ಬಂದ ಮೇಲೆ ಇವ್ರ ಅಂಗಡಿ ಮುಚ್ಕೊಂಡು ಹೋಗೋ ಟೈಮ್ದಾಗ ಇವ್ರನ್ನ ತರಿಬಿಸಿ ಸಿಗರೇಟ ನೀರು ಬಾಟಲ್ ಬೇಡಿದಾರ. ಬೇಡಿದಕ್ಕೆ ಪಾಪ ಕೊಟ್ಟಾನ, ಅವನೇನು ತಪ್ಪಿಲ್ಲ ಕೊಟ್ಟಾನು. ಕೊಟ್ಟದ ರೊಕ್ಕ ಇಸ್ಕೊರಕ್ಕೆ ಹೋಗಾರ ಇವ್ರ ಡೈರೆಕ್ಟ್ ಐದು ಮಂದಿ ನಾಲ್ಕು ಮಂದಿ ಬಡಿಯಾಕ ಚಾಲೂ ಮಾಡ್ಬಿಟ್ಟಾರ. ನಾಲ್ಕು ಮಂದಿ ಬಡಿಯಾನ ನೀವು ಚಿರಾಡಿದಾನ ಚಿರಾಡನ ನಾವು ಎದ್ದು ನೋಡೋಕಂತ ಇಬ್ಬರು ಬಡ್ದು ಓಡಿ ಹೋಗಿಬಿಟ್ಟಾರ. ಆಮೇಲೆ ಇವ್ರು ಇನ್ನಿಬ್ರು ಇವನ್ ಬಡ್ದು ಓಡಿ ಹೋಗತ್ರು. ಅವ್ರು ನಾವು ಬಂದು ಹಿಡ್ಕೊಂಡಿದ್ದು ರೀ. ಹಿಡ್ಕೊಂಡು ನೀವು ಯಾವ ಊರಾರ ಅಂತ ಎಲ್ಲ ಕ್ಯಾನ ಕಡೋಲ್ಯಾರ ಅಂತ ಹೇಳಿ ಅವರು ಓಡಿ ಹೋಗತ್ತಿರ. ಅವ್ರನ್ನ ತರಿಬಿ ನಾವು ಫೋಟೋ ಗಿಟೋ ತಕೊಂಡವ್ರಿ.
ಭಾಳ ಜನ ಇದಾರೆ ರೀ.
ಅವ್ರ ನಾಲ್ಕು ಜನ ಅದ್ರಿ. ಒಂದು ಟಾಟಾ ಏಸ್ ಮೊದಲು ಹೋಗಿತ್ರಿ, ನಾವು ಬರೋಕ್ಕಿಂತ ಮುಂಚೆ ಹೋಗಿತ್ರ ಅದ. ಇವ್ರು ನಾಲ್ಕು ಜನ ಅಂತ ಇವ್ರನ್ನ ಬಡ್ದದ್ದು ಕರೀರಿ. ನಾಲ್ಕು ಜನ ಅದ್ರಿ ಅವ್ರು.
ಎದ್ರ ಸಲುವಾಗಿ ಏನಾಯ್ತು?
ಈ ಸಿಗರೇಟ್ ಸಲುವಾಗಿ ರೀ, ಒಂದು ಸಿಗರೇಟ್ ಸಲುವಾಗಿ ರೀ. ಸಿಗರೇಟ ನೀರು ಬಾಟಲ್ ತೊಗೊಂಡ್ರಿ.
ಹಾಂ.
ಇಸ್ಕೊಂಡದ್ದು ಕಿರಾಣಿ ಅಂಗಡಿ ರೊಕ್ಕ ದುಡ್ಡು ಕೇಳಿದಕ್ಕೆ ಬಡಿಯತ್ತಾರ ಅವ್ರು.
ಇವ್ರು ದುಡ್ಡು ಕೇಳಿದ್ದೆ. ಹಾಂ, ನಮ್ನ್ಯಾಕೆ ದುಡ್ಡು ಕೇಳ್ತೀವಿ?
ನಮ್ಮ ಮನ್ಯಾಗ ದುಡ್ಡು ಕೇಳದಾರಿ ಇಲ್ಲ, ಅವ್ರು ಧಮ್ಕಿನ ಕೊಡದಾರ. ಧಮ್ಕಿ ಕೊಟ್ಟ ದಾದಾಗಿರಿ ಮಾಡಿದಾರ ಅವ್ಗೆ. ಮತ್ತು ಅವ್ನ ಅಂಗಡಿ ಚಾವಿನೂ ಕಸ್ಕೊಂಡ ಮುಚ್ಚಿಟ್ಕೊಂಡ್ಬಿಟ್ಟಾರ. ನೀ ಹೆಂಗೆ ಹೋಗ್ತಿ ಹೋಗು, ಹಂಗೆ ಮಾಡಿ ಅಂಗಡಿ ಚಾವಿ ಮುಚ್ಚಿಟ್ಕೊಂಡ್ಬಿಟ್ಟಾರ ಅವ್ರು. ಭಾಳ ಬಡ್ದಾರ ಅವ್ರು.
ಭಾಳ ಬಡ್ದಾದ್ಮೇಲೆ.
ಬಡ್ದ್ಮೇಲೆ ಆಮೇಲೆ ಇವ ಏನು ಮಾಡ್ಯಾನ್ರಿ, ಮತ್ತೆ ಒಂದು ಸ್ವಲ್ಪ ನೀರು ಕುಡ್ದಾನ, ಮನೆಗೆ ಹೋಗಿ ನೀರು ಕುಡ್ದಾನ. ನೀರು ಕುಡ್ದ ದವಾಖಾನೆಗೆ ಒಯ್ಯೋದಕ್ಕಂದ್ರೆ ಹಿಂಗಾಗಿ ಬಿಟ್ಟೈತ್ರಿ ಅದು.
ನಿಮ್ಮ ಹೆಸರು?
ನನ್ನ ಹೆಸರು ಯಲ್ಲಪ್ಪ ಮರ್ಕಟ್ಟೆ.
ತಕ್ಷಣವೇ ಸ್ಥಳೀಯರು ಮತ್ತು ಕುಟುಂಬಸ್ಥರು ಗಾಯಾಳುವನ್ನ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಸಾಗಿಸಲು ಪ್ರಯತ್ನಿಸಿದ್ದಾದರೂ ದುರಾದೃಷ್ಟವಶಾತ್ ಮಾರ್ಗದ ಮಧ್ಯೆ ಯಲ್ಲಪ್ಪ ಕೊನೆ ಉಸಿರೆಳೆದಿದ್ದಾರೆ. ಮನೆ ಯಜಮಾನನನ್ನ ಕಳೆದುಕೊಂಡ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಕೇವಲ 10-20 ರೂಪಾಯಿ ಹಣಕ್ಕಾಗಿ ಒಬ್ಬ ವ್ಯಕ್ತಿಯ ಪ್ರಾಣ ತೆಗೆದ ಘೋರ ಕೃತ್ಯಕ್ಕೆ ಜಿಲ್ಲಾದ್ಯಂತ ಆಕ್ರೋಶ ವ್ಯಕ್ತವಾಗಿದೆ. ಘಟನೆಗೆ ಸಂಬಂಧಿಸಿದಂತೆ ತನಿಖಾ ಕೈಗೊಂಡ ಕಾಕತಿ ಪೊಲೀಸರು ಕ್ಷಿಪ್ರ ಕಾರ್ಯಾಚರಣೆ ನಡೆಸಿ ನಾಲ್ವರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಬಂಧಿತರು ಪ್ರಜ್ವಲ್ ಪಾಟೀಲ್ ವಯಸ್ಸು 22, ನಿಖಿಲ್ ಚೋಗ್ಲಾ ವಯಸ್ಸು 22, ವಿವೇಲ್ ಚೋಗ್ಲಾ ಮತ್ತು ಶ್ರೀಧರ್ ಪಾಟೀಲ್ ಎಂದು ಗುರುತಿಸಲಾಗಿದೆ. ಕಾಕತಿ ಪೊಲೀಸ್ ಠಾಣೆಯಲ್ಲಿ ಕೊಲೆ ಪ್ರಕರಣ ದಾಖಲಾಗಿದ್ದು, ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. Bureau report, UK19 news, Belagavi.